ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಬಂದಿದ್ದೇನೆ ನಿಮ್ಮ ಮುಂದೆ ಅರ್ಥಶಾಸ್ತ್ರಕ್ಕೆ ಗಣಿತಶಾಸ್ತ್ರ ಎಂಬತಕ್ಕಂಥ ಪಾಠದಲ್ಲಿರುವಂಥ ಎಲ್ಲ ಲೆಕ್ಕಗಳನ್ನ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಯಾಕಂದರೆ ಆ ಲೆಕ್ಕಗಳನ್ನ ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಎಕ್ಸಾಮಿಗೆ ಕೂಡ ಮುಂದೆ ಹೋಗಿರೋದ್ರಿಂದ ನಮಗೆ ತುಂಬ ಟೈಮ್ ಸಿಗುತ್ತೆ. ಜನವರಿ ಹದಿನೇಳು ಇಪ್ಪತ್ತಕ್ಕಿದ್ದಿದ್ದೇನೋ ಎಕ್ಸಾಮು, ಫೆಬ್ರವರಿ ಹದಿನೇಳಕ್ಕೆ ಹೋಗಿದೆ. ಸೊ ಹಾಗಾಗಿ ತುಂಬ ಟೈಮ್ ಇದೆ, ಅಷ್ಟರೊಳಗೆ ಕಲ್ತ್ಕೊಳ್ಳಿ ಅಂತ ಎಲ್ಲ ವೀಡಿಯೋನ ಮೊದಲಿಗೆ ಮ್ಯಾಥಮೆಟಿಕ್ಸ್ದೇ ಮಾಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಮತ್ತೊಂದು ವಿಡಿಯೋದಲ್ಲಿ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ ಇವತ್ತು. Welcome to curiosity corner. ಇಲ್ಲಿ ನೋಡಿ, ಬೇಡಿಕೆ ಸ್ಥಿತಿಸ್ಥಾಪಕತ್ವಕ್ಕೆ ನಮಗೆ ಐದು ಅಂಕಗಳಿಗಾದರೂ ಕೊಡಲಿ, ಹತ್ತು ಅಂಕಗಳಿಗಾದರೂ ಕೊಡಲಿ, ಇದ್ರ ಮೇಲೆ ಒಂದು ಲೆಕ್ಕ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಲೆಕ್ಕವನ್ನು ಹೇಗೆ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಬೆಲೆ ಬೇಡಿಕೆಯ ಪ್ರಮಾಣದಲ್ಲಿನ ಶೇಕಡವಾರು ಬದಲಾವಣೆ ಮತ್ತು ಬೆಲೆಯ ಪ್ರಮಾಣದಲ್ಲಿನ ಶೇಕಡವಾರು ಬದಲಾವಣೆಯನ್ನು ನಾವು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೇವೆ. ಸೊ ಇವೆರಡು ಇದನ್ನು ಸೂತ್ರ, ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಸೂತ್ರ ಇದು E D is equal to D Q by D P into P by Q. ನಾನೊಬ್ಬರಿಗೆ ಇದೇ ರೀತಿ ಲೆಕ್ಕ ಕಲಿಸ್ಬೇಕಾದ್ರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸೂತ್ರ ನೆನಪಿರಲ್ಲ ಅಂದಿದ್ದಕ್ಕೆ ನಾನೊಂದು ಇದು ಹೇಳ್ಕೊಟ್ಟಿದ್ದೆ. ಇ ಡಿ ಇದೆಯಲ್ಲ, ಇದನ್ನು ಇಡಿ ಅಂತ ಅಂದ್ಕೊಂಬಿಡಿ ನೀವು. ಅಂದರೆ ಇಡಿ ಅಂದರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸೂತ್ರ. E D is equal to D Q by D P into P by Q. ಇಡಿ ಅಂತ ನೆನ್ಪಿಟ್ಕೊಂಬಿಡಿ, ಈಸಿಯಾಗಿ ಇಟ್ಕೊಂಬಿಡ್ತೀರಾ ಆ ಸೂತ್ರನ ಅಂತ. ಸೊ ಲೆಕ್ಕ ನೋಡೋದಾದರೆ ಯಾವ ರೀತಿ ಕೊಡ್ತಾರೆ ಇದಕ್ಕೆ ಲೆಕ್ಕ ಅಂದರೆ, ಎಕ್ಸ್ ಈಕ್ವಲ್ಸ್ ಮುನ್ ಮೂವತ್ತು ಮೈನಸ್ ಐದು ಪಿ ಮೈನಸ್ ಪಿ ಸ್ಕ್ವೇರ್ ಬೇಡಿಕೆ ಬಿಂಬಕದಲ್ಲಿ ಪಿ is equal to ಎರಡು ಆದಾಗ ಬೇಡಿಕೆ ಸ್ಥಿತಿಸ್ಥಾಪಕತ್ವನ ಕಂಡುಹಿಡಿಯಿರಿ ಅಂತ ಕೊಡ್ತಾರೆ. ನಾವಿಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಎಲ್ಲ ಲೆಕ್ಕದಲ್ಲೂ ಅಷ್ಟೇ, ಮೊದಲಿಗೆ ಅವ್ರು ಏನು ಕೊಡ್ತಾರೆ ಬರ್ಕೊಂಬಿಡಿ, ವೆರಿ ಸಿಂಪಲ್ ಆಗಿಬಿಡುತ್ತೆ ಲೆಕ್ಕ. ಬರ್ಕೊಂಡ್ರೆ ಅರ್ಧ ತಲೆನೋವು ಮ್ಯಾಥಮೆಟಿಕ್ಸ್ ತಿದ್ದಂಗೆ ಇಲ್ದಂಗೆ. ಮೂವತ್ತು ಮೈನಸ್ ಐದು ಪಿ ಮೈನಸ್ ಪಿ ಸ್ಕ್ವೇರ್ ಬರ್ಕೊಂಡ್ವಿ. ಪಿ ಏನು ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ. ನಾವೀಗ ಮೊದಲಿಗೆ ಸೂತ್ರ ಹಾಕ್ಕೊಳ್ತೇವೆ. E D equals D Q by D P into P by Q. ಈ ಸೂತ್ರದಲ್ಲಿ ಮೊದಲಿಗೆ ನಾವು ಡಿ ಕ್ಯೂ ಬೈ ಡಿ ಪಿನಾದರೂ ಕಂಡಿಡ್ಕೋಬೋದು. ಪಿ ಪಿ ವ್ಯಾಲ್ಯೂ ಕೊಟ್ಟಿದ್ದಾರೆ, ಕ್ಯೂ ವ್ಯಾಲ್ಯೂ ಕಂಡಿಡ್ಕೊಂಡ್ರೆ ಕೊನೆಯಲ್ಲಿ ಸೂತ್ರನ ಅಪ್ಲೈ ಮಾಡೋದಿರುತ್ತೆ. ಮೊದಲಿಗೆ ನಾವು ಕ್ಯೂ ವ್ಯಾಲ್ಯೂನ ಕಂಡಿಡ್ಕೊಳ್ಳೋಣ. ವೆರಿ ಈಸಿ ಆಗುತ್ತೆ ಕ್ಯೂ ವ್ಯಾಲ್ಯೂನ ಕಂಡಿಡ್ಕೊಳ್ಳೋದು. ಯಾಕೆ ಅಂದರೆ ಇಲ್ಲಿ ಕ್ಯೂ ಇದೆ, ಆಗಲೇ ನಾನು ಹೇಳ್ದಂಗೆ ಈ ಲೆಕ್ಕದಲ್ಲೂ ಕ್ಯೂವನ್ನು ಬದಲಾಯಿಸ್ಕೋಬೇಕು ನಾವು. ಇಲ್ಲಿ ಇಲ್ಲಿ ಎಕ್ಸ್ ಇರೋದ್ರಿಂದ ನಾವು ಎಕ್ಸ್ ಅಂತ ಬರ್ಕೊಳ್ಬೋದು, ಬರ್ಕೊಳ್ದೇ ಇದ್ರೂ ನಮಗೆ ಸ್ವಲ್ಪ ಅಂಡರ್ಸ್ಟುಡ್ ಚೆನ್ನಾಗಿದೆ, ಬೇಗ ಅರ್ಥ ಆಗುತ್ತೆ ಇದು. ಸೊ ಇದನ್ನು ಹಿಂಗೂ ಬರ್ಕೋಬೋದು, D D X by D P into P by X ಅಂತ. ಸೊ ನಾವೀಗ ಎಕ್ಸನ್ನು ಕಂಡಿಡ್ಕೊಂಡ್ರೆ ಎಕ್ಸ್ ಅಂದರೆ ಇದೇನೆ, ಇದನ್ನು ಕಂಡುಹಿಡ್ಕೊಂಡ್ರೆ ನಮಗೆ ಲೆಕ್ಕ ಈಸಿ ಆಗುತ್ತೆ ಅಂತ. ಸೊ ಎಕ್ಸ್ ಈಕ್ವಲ್ಸ್ ಮೂವತ್ತು ಮೈನಸ್ ಐದು ಪಿ ಮೈನಸ್ ಪಿ ಸ್ಕ್ವೇರ್, ಮೂವತ್ತು ಮೈನಸ್ ಐದು ಇಂಟು ಪಿ ವ್ಯಾಲ್ಯೂ ಕೊಟ್ಟಿದ್ದಾರೆ ಎರಡು ಅಂತ. ಸೊ ಐದು ಇಂಟು ಎರಡು ಮೈನಸ್ ಎರಡು ಹೋಲ್ ಸ್ಕ್ವೇರ್, ಮೂವತ್ತು ಮೈನಸ್ ಐದು ಎರಡಲಿ ಹತ್ತು ಮೈನಸ್ ಎರಡು ಎರಡಲಿ ನಾಲ್ಕು. ಬೇರೆ ಒಂದೇ ರೀತಿ ಚಿಹ್ನೆ ಇರೋದನ್ನು ನಾವು ಕೂಡ್ಕೊಳ್ತೀವಿ, ಬೇರೆ ಬೇರೆ ಚಿಹ್ನೆ ಇದ್ದಾಗ ಕಳಿತೀವಿ. ಮೂವತ್ತನ್ನು ಹಾಗೆ ಬರ್ಕೊಳ್ಳಿ, ಮೈನಸ್ ಹತ್ತು ಮೈನಸ್ ನಾಲ್ಕಿದೆ, ಮೈನಸ್ ಹದಿನಾಲ್ಕು, ಮೂವತ್ತರಲ್ಲಿ ಹದಿನಾಲ್ಕನ್ನು ಕಳೆದ್ರೆ ಹದಿನಾರು ಅನ್ಸುತ್ತೆ. ಮೂವತ್ತು ಮೈನಸ್ ಹದಿನಾಲ್ಕು, ಮೂವತ್ತು ಮೈನಸ್ ಹದಿನಾಲ್ಕು ಹದಿನಾರು ಆನ್ಸರ್. ಕ್ಯಾಲ್ಸಿನ ಒಂದೊಂದು ಸಲ ತಪ್ಪು ತೋರಿಸ್ಬಿಟ್ಟು ಕನ್ಫ್ಯೂಸ್ ಮಾಡುತ್ತೆ. ಸೊ ಎಕ್ಸ್ ವ್ಯಾಲ್ಯೂ ಗೊತ್ತಾಯಿತು ಹದಿನಾರು. ಇಲ್ಲೇ ಪಕ್ಕಕ್ಕೆ ಮಾಡ್ತೀನಿ, ಜಾಗನ ವೇಸ್ಟ್ ಮಾಡಬಾರ್ದು, ಜಾಗ ಅಂತಲ್ಲ ಯಾವುದನ್ನು ವೇಸ್ಟ್ ಮಾಡಬಾರ್ದು. ಓಕೆ, ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ಕೊಂಡ್ವಿ. ಈಗ ನಾವು ಡಿರವೇಷನ್ ಅಂದರೆ ಡಿ ಎಕ್ಸ್ ಬೈ ಡಿ ಪಿನ ಕಂಡುಹಿಡ್ಕೊಳ್ತೀವಿ. D X by D P is equal to D into X ಏನಿದೆ ಅದು ಹಾಕ್ಕೊಳ್ತೀವಿ. ಮೂವತ್ತು ಮೈನಸ್ ಐದು P minus P square by D P. ಇಲ್ಲಿ ಲೆಕ್ಕದಲ್ಲಿ ಏನು ಕೊಟ್ಟಿದ್ದಾರೆ ಎಕ್ಸ್ ಅದನ್ನಾದರೂ ಹಾಕೋಬೋದು, ಅಥವಾ ಎಕ್ಸಿಗೆ ನೀವು ವ್ಯಾಲ್ಯೂ ಕಂಡುಹಿಡ್ಕೊಂಡಿರ್ತೀರಲ್ಲ ಆ ಎಕ್ಸ್ನ ವ್ಯಾಲ್ಯೂ ಜೊತೆ ಏನಾದರೂ ಹಾಕ್ಕೋಬೋದು. ಅದು ಸ್ವಲ್ಪ ಟಫ್ ಆಗುತ್ತೆ, ಹೀಗೆ ಮಾಡ್ಕೊಳ್ಳಿ, ಇದು ಈಸಿ ಮೆಥಡು. ಈಗ ಹೆಂಗೆ ತೋರಿಸ್ತಿದ್ದೀನಿ ಅದನ್ನು ಅದೇ ಮೆಥಡಲ್ಲಿ ಕಲೀರಿ, ತುಂಬ ಈಸಿ ಆಗುತ್ತೆ. So is equal to derivation ಮಾಡಿದಾಗ ಮೂವತ್ತಕ್ಕೆ ಸೊನ್ನೆ ಬರುತ್ತೆ, ಮೈನಸ್ ಯಾವುದೇ ಅಂಕಿ ಇರಲಿ ಮೂವತ್ತಂತೆಲ್ಲ ಸೊನ್ನೆ, ಸಾವಿರ, ಎರಡು ಲಕ್ಷ, ಮೂರು ಲಕ್ಷ, ನೂರು, ತೊಂಬತ್ತೊಂಬತ್ತು ಯಾವುದೇ ಇದ್ರೂ ಸೊನ್ನೆ ಬರುತ್ತೆ ಡಿರವೇಷನ್ ಮಾಡಿದ್ರೆ. ಮೈನಸ್ ಐದು ಪಿ, ಪಕ್ಕದಲ್ಲಿ ಒಂದು ಯಾವುದಾದ್ರೂ ಒಂದು ಎ ಬಿ ಸಿ ಡಿ ಅಕ್ಷರಗಳಿದ್ದರೆ, ಸ್ಕ್ವಯರ್ ಏನು ಇಲ್ಲ ಅಂದರೆ ಬರೀ ಅಕ್ಷರಗಳು ಮಾತ್ರ ಇದ್ದರೆ ಇದನ್ನ ತೆಗ್ದಾಕ್ಬಿಡಿ, ಸಂಖ್ಯೆ ಮಾತ್ರ ಇಟ್ಕೊಳ್ಳಿ. ಡಿರವೇಷನ್ ಮಾಡಿದಾಗ ಬರೀ ಸಂಖ್ಯೆ ಮಾತ್ರ ಉಳಿಯುತ್ತೆ. ಈ ಥರ ಏನಾದರೂ ಸ್ಕ್ವಯರ್ ಇತ್ತು ಅಂದರೆ ಟೂ ಇಂಟು ಒನ್ ಇದೆ ಅಂತ, ಒನ್ ಪಿ ಇದೆ ಅಂತ. So two into one two, two P, two into P two P. Square ಇದೆ, ಸೊ ಮೈನಸ್ ಒನ್ ಮಾಡಿದರೆ ಒನ್ನೇ ಉಳಿಯುತ್ತೆ, ಇಲ್ಲಿ ಒನ್ ಹಾಕೋ ಅವಶ್ಯಕತೆ ಇಲ್ಲ. ಸೊ ನಮಗೆ D X by D P ಏನು ಬಂತಂದರೆ ಮೈನಸ್ ಐದು ಮೈನಸ್ ಎರಡು ಪಿ ಬಂತು. ಈಗ ಕ್ಲಿಯರಾಗಿ ತೋರಿಸ್ತೀನಿ, ಇದು ಎಕ್ಸ್ ವ್ಯಾಲ್ಯೂ, ಇದು D X by D P. ಈಗ ಸೂತ್ರನ ಅಪ್ಲೈ ಮಾಡೋದಷ್ಟೇ ನಮ್ಮ ಕೆಲಸ ಉಳಿದಿರೋದು. ಬನ್ನಿ ಹೇಗೆ ಅಪ್ಲೈ ಮಾಡೋದು. ಸೂತ್ರವನ್ನು ಅಪ್ಲೈ ಮಾಡಿದರೆ P D equals D Q by D P into P by sorry ಇದು X, X X equals D X by D P ನಮಗೆ ಆನ್ಸರ್ ಬಂದಿದೆ ಮೈನಸ್ ಐದು ಮೈನಸ್ ಎರಡು P into P by X ಅಂದರೆ ಪಿ ವ್ಯಾಲ್ಯೂ ಎರಡು ಹೌದಲ್ವಾ, ಎಕ್ಸ್ ವ್ಯಾಲ್ಯೂ ಹದಿನಾರು ಕಂಡಿಟ್ಕೊಂಡಿದ್ದೀವಿಲ್ಲ, ಎಕ್ಸ್ ವ್ಯಾಲ್ಯೂ ಹದಿನಾರು ಅದೇ ಹಾಕ್ಕೋಬೇಕು. ಈಗ ಇದು ಹಿಂಗೆ ಬರ್ಕೊಳ್ಳಿ, ಮೈನಸ್ ಐದು ಮೈನಸ್ ಎರಡು ಇಂಟು ಪಿ ಅಂದರೆ ಎರಡು ಇಂಟು ಪಿ ವ್ಯಾಲ್ಯೂ ಎರಡು ಇಂಟು ಎರಡು ಬೈ ಹದಿನಾರು ಈಕ್ವಲ್ಸ್ ಮೈನಸ್ ಐದು ಮೈನಸ್ ಎರಡೆರಡಲಿ ನಾಲ್ಕು ಇಂಟು ಎರಡು ಬೈ ಹದಿನಾರು. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗೋಣ, ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ ಅಂತ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಮೈನಸ್ ಐದು ಮೈನಸ್ ನಾಲ್ಕಿದ್ರೆ ಕೂಡ್ತೀವಿ, ಮೈನಸ್ ಒಂಬತ್ತು ಇಂಟು ಎರಡು ಬೈ ಹದಿನಾರು. ಈಗ ನೋಡಿ ಎರಡು ಇಂಟು ಒಂಬತ್ತು ಹದಿನೆಂಟಾಗುತ್ತೆ, ಮೈನಸ್ ಇದೆ, ಮೈನಸ್ ಮೈನಸ್ ಹದಿನೆಂಟು ಬೈ ಹದಿನಾರು. ಈಗ ಸಾರಿ ಮೈನಸ್ ಚಿಹ್ನೆನ ಹೊಡಿಬೇಡಿ ಕ್ಯಾಲ್ಸಿನಲ್ಲಿ, ಲೆಕ್ಕನೇ ತಪ್ಪಾಗಿ ತೋರಿಸ್ಬಿಡುತ್ತೆ ಕ್ಯಾಲ್ಸಿನಲ್ಲಿ ಏನಾದರೂ ಮೈನಸ್ ಹೊಡೆದ್ರೆ. ಸೊ ಬರೀ ಹದಿನೆಂಟು ಬೈ ಹದಿನಾರು ಅಂತ ಹೊಡೀರಿ, ಹದಿನೆಂಟು ಡಿವೈಡೆಡ್ ಬೈ ಹದಿನಾರು one point one two five ಅಂತ ಆನ್ಸರು. ಮೈನಸ್ ಇರೋದ್ರಿಂದ minus one point one two five ಇದು ಇ ಡಿ. ಇದೇ ಬೇಡಿ ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯುವಂಥ ಮೆಥಡ್. ಪೂರ್ತಿ ಸ್ಕ್ರೀನ್ ತೋರಿಸ್ತಾ ಇದ್ದೀನಿ, ಬರ್ಕೊಳ್ಳೋವರೆಗೂ ಹೀಗೆ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ನೀವು ಸ್ಕಿಪ್ ಮಾಡಿಕೊಂಡು ವಿಡಿಯೋನ ಕಲ್ತ್ಕೋಬೋದು, ಲೆಕ್ಕನ ನೋಡ್ತಾ ಇರ್ಬೋದು. ಇಷ್ಟಕ್ಕೆ ಫೈವ್ ಮಾರ್ಕ್ಸಿಗೆ ಕೇಳ್ತಾರೆ, ನಮ್ಮ ಹಣೆ ಬರ ಚೆನ್ನಾಗಿದ್ದರೆ ಟೆನ್ ಮಾರ್ಕ್ಸ್ಗೂ ಕೇಳ್ಬೋದು. ಸೊ ಚೆನ್ನಾಗಿ ಕಲ್ತ್ಕೊಳ್ಳಿ. Good luck, all the best, thank you.